ಹಾಯ್ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚೆನ್ನಾಗಿಲ್ಲ ಅಂದರೂ ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಕಾಲ ಹೀಗೆ ಇರಲ್ಲ, ಕಾಲ ಚೇಂಜ್ ಆಗ್ತಾ ಇರುತ್ತೆ. ಓಕೆ, ಇವತ್ತಿನ ಟಾಪಿಕ್ ಏನು ಅಂತಂದರೆ, ನಮ್ಮ ಜೀವನದಲ್ಲಿ ಫಸ್ಟ್ ನಾವು ಪ್ರಿಫರೆನ್ಸ್ ಯಾವುದು ಕೊಡಬೇಕು, ಫಸ್ಟ್ ನಮ್ಮ ಗುರಿ ಏನಾಗಿರಬೇಕು? ಓಕೆ, ಆ್ಯಕ್ಚುಲಿ ನಮ್ಮ ಲೈಫಲ್ಲಿ ನಾವು ಅದು ಬೇಕು, ಮನೆ ಬೇಕು, ಪ್ರಾಪರ್ಟಿ ಬೇಕು, ಒಳ್ಳೆ ಪೊಸಿಷನ್ ಬೇಕು, ಒಳ್ಳೆ ಬಿಸ್ನೆಸ್ನ ರನ್ ಮಾಡಬೇಕು, ಎಂಟರ್ಪ್ರಿನರ್ ಆಗಬೇಕು, ಈ ಥರ ತುಂಬ ತುಂಬ ನಮ್ಮ ಕನಸುಗಳಿರ್ತವೆ, ಆಸೆಗಳಿರ್ತವೆ. ಅದಕ್ಕೋಸ್ಕರ ನಾವು ಫೈಟ್ ಮಾಡ್ತಾ ಇರ್ತೀವಿ. ಸೊ ಫೈಟ್ ಮಾಡ್ತಾ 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 ಎಲ್ಲೋ ಒಂದು ಕಡೆ ನಮಗೆ ನಾವು ಟೈಮ್ ಕೊಡೋದನ್ನು ಮರ್ತೋಗ್ಬಿಡ್ತೀವಿ. ಓಕೆ, ನಮ್ಮ ನಮ್ಮ ಸೆಲ್ಫ್ ಬಗ್ಗೆ ನಾವು ತಿಳ್ಕೊಳ್ಳೋದೇ ಇಲ್ಲ. ನಮ್ಮ ಒಂದು happiness ಗೆ ಬೇಕಾಗಿರುವಂಥ ಒಂದು ಥಿಂಗ್ಸ್ನ ನಾವು ಕೊಡೋದನ್ನು ಮರ್ತೋಗ್ಬಿಡ್ತೀವಿ. ಯಾಕೆ ಮರ್ತೋಗ್ತೀವಿ ಅಂದರೆ, ನಮ್ಮ ಟಾರ್ಗೆಟ್ ಏನಾಗಿರುತ್ತೆ, ನಾವು ಅದನ್ನು ಆ ಗುರಿಯನ್ನು ಮುಟ್ಟುವಂಥದ್ದು ಮಾತ್ರ ಆಗಿರುತ್ತೆ. ಓಕೆ, ಫ್ಯೂಚರಲ್ಲಿ ನಿಮಗೆ ಮುಂದೊಂದಿನ ಎಲ್ಲ ಸಿಗುತ್ತೆ. ನಿಮಗೆ ನೀವೇನು ಅಂದ್ಕೊಂಡಿದ್ದೀರ, ಪೊಸಿಷನ್ನು, ಪ್ರಾಪರ್ಟಿ, ದುಡ್ಡು, ಒಳ್ಳೆ ಫೇಮು, ನೇಮು ಎಲ್ಲ ಸಿಗುತ್ತೆ ನಿಮಗೆ. ಆದರೆ ಆ ಹೋಗಿರುವಂಥ ಜರ್ನಿ ಇದೆಯಲ್ಲ, ಅದನ್ನು ನೀವು ಎಂಜಾಯ್ ಮಾಡಲಿಲ್ಲ, ಆ ಜರ್ನಿಯಲ್ಲಿ ನಿಮಗೆ ನೀವು ಟೈಮ್ ಕೊಟ್ಟಿಲ್ಲ ಅಂತಂದಾಗ, ನೀವು ಪಾಸ್ಟಲ್ಲಿ ಒಂದ್ಸರಿ ತಿರುಗಿ ನೋಡಿದಾಗ ಏನು ಅನಿಸುತ್ತೆ, ಓ ನಾ ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡಿದ್ನಲ್ಲ ಅನ್ನೋ ಗಿಲ್ಟ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅವಾಗ ನಮಗೆ ನಮ್ಮ ಹತ್ರ ಎಲ್ಲ ಇರುತ್ತೆ, ಆದರೆ ಎಂಜಾಯ್ ಮಾಡುವಂಥ ಏಜ್ ಇರಲ್ಲ. ಓಕೆ, ನಮ್ಮ ಟೈಮ್ನ ನಾವು ಒಂದು ಯಾವುದೋ ನಮ್ಮ ಗುರಿಗೋಸ್ಕರನೇ ಇಟ್ಟು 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 ನಮಗೋಸ್ಕರ, ನಮ್ಮ ಹ್ಯಾಪಿನೆಸ್ಗೋಸ್ಕರ ನಾವು ಟೈಮನ್ನು ಕೊಡೋದೇ ಮರ್ತೋಗ್ಬಿಟ್ಟಿರ್ತೀವಿ. ಸೊ ಆಮೇಲೆ ಅದು ಗಿಲ್ಟ್ ಆಗೋದು ಬೇಡ ನಮಗೆ. ಓಕೆ, ಒಂದು ಚಿಕ್ಕ ಸ್ಟೋರಿ ಏನು ಅಂತಂದರೆ, ಒಂದು ಊರಲ್ಲಿ ಒಂದು ತಾಯಿ ಇರುತ್ತೆ, ತಾಯಿ ಇರ್ತಾಳೆ, ಮಗು ಇರುತ್ತೆ. ಆ ಮಗು ಆ ತಾಯಿನ ಕೇಳುತ್ತೆ, ಮಮ್ಮಿ ನನ್ನ ಲೈಫಲ್ಲಿ ಏನು ಗುರಿಯಾಗಿ ಇಟ್ಕೊಳ್ಳಿ ಅಂತ ಹೇಳಿ ಆ ಮಗು ಆ ತಾಯಿನ ಕೇಳುತ್ತೆ. ಆ ತಾಯಿ ಏನು ಹೇಳ್ತಾಳೆ ಯೋಚನೆ ಮಾಡಿ, ನೋಡಪ್ಪ, ಲೈಫಲ್ಲಿ ಮೇನ್ ಥಿಂಗು ನಾವು ನೆಮ್ಮದಿಯಾಗಿರಬೇಕು, ನಾವು ಹ್ಯಾಪಿಯಾಗಿರಬೇಕು. ನಮ್ಮ ಲೈಫಲ್ಲಿ ಎಲ್ಲ ಸಿಗುತ್ತೆ, ದುಡ್ಡು ನಮ್ಮ ಲೈಫಲ್ಲಿ ಅದು ಇದು ಎಲ್ಲ ಸಿಗುತ್ತೆ, ಬಟ್ ನಮ್ಮ ಎಂಡ್ ಆಫ್ the day ನಾವು ಎಷ್ಟು ಹ್ಯಾಪಿಯಾಗಿದ್ದೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಇಂಟರ್ನಲ್ಲಿ ನಾವು ಎಷ್ಟು ಹ್ಯಾಪಿಯಾಗಿದ್ದೀವಿ, ಎಷ್ಟು ನೆಮ್ಮದಿಯಾಗಿದ್ದೀವಿ ಅದು ಇಂಪಾರ್ಟೆಂಟು. ಆ ಮಗುಗೆ ಅದೇ ತಲೆಯಲ್ಲಿ ಪೂರ್ತಿ ಆಳವಾಗಿ ಹೋಗ್ಬಿಡುತ್ತೆ. ಒಂದಿನ ಸ್ಕೂಲ್ಗೆ ಹೋದಾಗ ಅಲ್ಲಿರುವಂಥ ಟೀಚರು ಎಲ್ಲ ಮಕ್ಕಳಿಗೆ ಕೇಳ್ತಾ ಇರ್ತಾರೆ. ಏನಂತ ಕೇಳ್ತಾ ಇರ್ತಾರೆ, ಫ್ಯೂಚರಲ್ಲಿ ನೀವು ಏನು ಆಗಕ್ಕೆ ಇಷ್ಟಪಡ್ತೀರಾ ಅಂತ. ಅವಾಗ ಎಲ್ಲ ಮಕ್ಕಳು, ನಾನು ಒಳ್ಳೆ ಸಿಂಗರ್ ಆಗ್ತೀನಿ, ಒಳ್ಳೆ ಡಾಕ್ಟರ್ ಆಗ್ತೀನಿ, ಒಳ್ಳೆ ಡ್ಯಾನ್ಸರ್ ಆಗ್ತೀನಿ, ನಾನು ಬಿಸ್ನೆಸ್ ಮ್ಯಾನ್ ಆಗ್ತೀನಿ, ನಾನು ಪಾಲಿಟಿಷಿಯನ್ ಆಗ್ತೀನಿ, ನಾನು ಪೊಲೀಸ್ ಆಗ್ತೀನಿ, ಹೀಗೆ ಅವ್ರಿಗೆ ಬೇಕಾಗಿರುವಂತಹ ಎಲ್ಲ ಪೊಸಿಷನ್ಸ್ನ, ಇಷ್ಟ ಇರುವಂಥ ಪೊಸಿಷನ್ಸ್ ಎಲ್ಲರೂ ಹೇಳ್ತಾರೆ. ಬಟ್ ಈ ಮಗು ಏನು ಹೇಳುತ್ತೆ, ನಾನು ಮುಂದೆ ದೊಡ್ಡವನಾದ್ಮೇಲೆ ನಾನು ನೆಮ್ಮದಿಯಾಗಿರಬೇಕು, ಅದಕ್ಕೆ ಅದ್ರ ಮೇಲೆ ಮಾತ್ರ ನಾನು ಫೋಕಸ್ ಮಾಡ್ತೀನಿ ಅಂತ ಮಗು ಹೇಳುತ್ತೆ. ಆ ಟೀಚರು, ನಾನು ಕೇಳಿರುವಂಥ ಕ್ವಶನ್ ಏನಾದರೂ ನಿಂಗೆ ಅರ್ಥ ಆಗಿದೆಯಾ ಇಲ್ವಾ ಅಂತ ಆ ಒಂದು ಟೀಚರು ಆ ಮಗುಗೆ ಮತ್ತೆ ರಿಟರ್ನ್ ಕ್ವಶನ್ ಕೇಳ್ತಾರೆ. ಅವಾಗ ಆ ಮಗು ಮತ್ತೆ ಉತ್ತರ ಹೇಳುತ್ತೆ, ಮ್ಯಾಮ್ ನೀವು ಹೇಳಿರುವಂಥ ಕ್ವಶನ್ನು ನನಗೆ ಅರ್ಥ ಆಗಿದೆ, ಓಕೆ, ನಾನು ಹೇಳಿರುವಂಥ ಅರ್ಥ ಹೇಳಿರುವಂಥ ಉತ್ತರ ನಿಮಗೆ ಕನ್ಫ್ಯೂಷನ್ ಆಗ್ತಾ ಇದೆ, ನಿಮಗೆ ಕನ್ಫ್ಯೂಷನ್ ಆಗ್ತಾ ಇದೆ ಮ್ಯಾಮ್.
ಲೈಫಲ್ಲಿ ನಾವು ಏನೇ ಅಚೀವ್ ಮಾಡಿದರೂ ಕೂಡ ಎಂಡ್ ಆಫ್ the day ನಾವು ಎಷ್ಟು ಹ್ಯಾಪಿಯಾಗಿದ್ದೀವಿ, ಎಷ್ಟು ನೆಮ್ಮದಿಯಾಗಿ ಇದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ನಾನು ನೆಮ್ಮದಿಯಾಗಿರಬೇಕು, ನಾನು ಹ್ಯಾಪಿಯಾಗಿರಬೇಕು, ಅದಕ್ಕೋಸ್ಕರ ನಾನು ಏನೇನು ಮಾಡಬೇಕು ಅದನ್ನೆಲ್ಲ ನಾನು ಮಾಡ್ತೀನಿ ಮ್ಯಾಮ್ ಅಂತ ಹೇಳಿ ಆ ಮಗು ತುಂಬ ಚೆನ್ನಾಗಿ ಉತ್ತರ ಕೊಡುತ್ತೆ ಆ ಟೀಚರ್ಗೆ. ಆ ಟೀಚರ್ಗೂ ಒಂದು ಕ್ಷಣ ಆಮೇಲೆ ಶಾಕ್ ಆಗಿಬಿಡುತ್ತೆ. ಆಮೇಲೆ ಅವರು ಕೂತ್ಕೊಂಡು ಯೋಚನೆ ಮಾಡ್ತಾರೆ, ಹೌದಲ್ವ, ನಮ್ಮ ಲೈಫಲ್ಲಿ ಎಲ್ಲ ಇಷ್ಟು ಮಾಡೋದು ನಮ್ಮ ಖುಷಿಗೋಸ್ಕರ. ಸೊ ನಮಗೆ ನಾವು ಟೈಮ್ ಕೊಟ್ಟಿಲ್ಲ, ನಮ್ಮ ನೆಮ್ಮದಿನೇ ನಾವು ನೋಡ್ತಾ ಇಲ್ಲ, ನಮ್ಮ ಖುಷಿನೇ ನಾವು ಅನುಭವಿಸ್ತಾ ಇಲ್ಲ ಅಂತಂದಾಗ ಆ ಜರ್ನಿ ವೇಸ್ಟ್ ಆಗಿಬಿಡುತ್ತೆ ಅಂತ ಒಂದು ನನ್ನ ಅಭಿಪ್ರಾಯ ಕೂಡ. ಓಕೆ, ಸೊ ಎಲ್ಲರೂ ಖುಷಿಯಾಗಿರಿ. ನಿಮ್ಮ ಜರ್ನಿ ಟಫಾಗಿ ಬರುತ್ತೋ ಸ್ಮೂತಾಗಿ ಹೋಗುತ್ತೋ ಗೊತ್ತಿಲ್ಲ, ಬಟ್ ಆ ಒಂದು ಟೈಮ್ನ, ಆ ಒಂದು ಜರ್ನಿನ ಹೇಗಿರುತ್ತೋ ಹಂಗೆ ಅಕ್ಸೆಪ್ಟ್ ಮಾಡಿ. ಓಕೆ, ನಿಮ್ಮ ಲೈಫ್ನ ಹಾಗೆ ಸೆಲೆಬ್ರೇಟ್ ಮಾಡಿ, ಎಂಜಾಯ್ ಮಾಡಿ, ಎಲ್ಲರ ಜೊತೆ ಖುಷಿ ಖುಷಿಯಾಗಿರಿ, ಎಷ್ಟಾಗುತ್ತೋ ಅಷ್ಟು ಪ್ರೀತಿನ ಹಂಚ್ರಿ, ನಂಬಿಕೆನ ಗಳಿಸ್ಕೊಳ್ಳಿ. ಯಾರು ಆದರೆ ಎಲ್ರಿಗೂ ಹೆಲ್ಪ್ ಮಾಡಿ, ಹೆಲ್ಪ್ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಸುಮ್ಮನೆ ಇರಿ, ಯಾರನ್ನು ಕಾಲು ಎಳೆಯೋದು ಬೇಡ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, thank you so much. ನಿಮ್ಗೆ ಇಷ್ಟ ಆದರೆ ಈ ವಿಡಿಯೋ ಸಬ್ಸ್ಕ್ರೈಬ್ ಮಾಡಿ.